ಎಲ್ಲರಿಗೆ ನಮಸ್ತೆ. ನನ್ನ ಹೆಸರು Kesar S Shetty. ಈಗ ನೀವು ಒಂದು ಕಾಮನ್ ವಿಡಿಯೋ ನೋಡಿರುವರು ಸೋಷಿಯಲ್ ಮೀಡಿಯಾದಲ್ಲಿ. ಅದೆಂತ? ಮೊಬೈಲ್ awareness. ಇದು ಮಕ್ಕಳಿಗೆ ಮಾತ್ರ ಮೇನ್ಲಿ ಸಂಬಂಧವಾಗಿದೆ ಅಂತ ಅಲ್ಲಿ ತೋರಿಸ್ತಾರೆ. ಆದರೆ ನಾನು ನಿಮ್ಗೆ ಪ್ರಶ್ನೆ ಕೇಳ್ತೇನೆ, ಏನಂದರೆ ಇದು ಮಕ್ಕಳಿಗೆ ಮಾತ್ರ ಸಂಬಂಧಪಟ್ಟಿದ್ದ, ಇಲ್ಲಾಂದರೆ ದೊಡ್ಡವರಿಗೆ ಸಹ ಸಂಬಂಧಪಟ್ಟಿದ್ದ? ನಾನೀಗ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜ ಅಜ್ಜಿ ಅವರ ಮಕ್ಕಳನ್ನು ಊಟ ಮಾಡುವಾಗ ಅವ್ರು ಹಠ ಮಾಡಿದರೆ, ಇಲ್ಲಿಂದ ಅಳ್ಲಿಕ್ಕೆ ಶುರು ಮಾಡಿದರೆ ಹೇಗೆ ಊಟ ಮಾಡಿಸ್ತಾಯಿದ್ರು, ಇಲ್ಲಾಂದರೆ ಸಮಾಧಾನ ಮಾಡಿಸ್ತಾಯಿದ್ರು? ಚಂದಮಾಮ ನೋಡು, ಇಲ್ಲಾಂದರೆ ಹಟ್ಟಿಯಲ್ಲಿ ದನ ನೋಡು, ಇಲ್ಲಾಂದರೆ ಮರ ಮೇಲಿದ್ದ ಹಕ್ಕಿಗಳನ್ನು ತೋರಿಸಿ ಊಟ ಮಾಡಿಸಿ ಮತ್ತು ಸಮಾಧಾನ ಮಾಡಿಸ್ತಾಯಿದ್ರು. ಈಗಿನ ಕಾಲದಲ್ಲಿ ನಾವು ಎಂತ ನೋಡ್ತೀವಿ? ಫಂಕ್ಷನಲ್ಲಿ, ಎಕ್ಸಾಂಪಲ್ ಫಂಕ್ಷನಲ್ಲಿ ಮಕ್ಕಳು ಹಠ ಮಾಡ್ತಾರೆ, ಇಲ್ಲಾಂದರೆ ಬೇಜಾರಾಗಿ ಅಳ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಅಮ್ಮ ಅಪ್ಪ ಏನು ಮಾಡ್ತಾರೆ? ಮೊಬೈಲ್ ಕೊಟ್ಟು ಹೇಗಾದ್ರು ಊಟ ಮಾಡಲಿ, ಇಲ್ಲಾಂದರೆ ಸಮಾಧಾನವಾಗಲಿ ಅಂತ ಯಾವುದೋ ವಿಡಿಯೋ ಹಾಕಿ ಕೊಡ್ತಾರೆ. ಆದರೆ ಇದರಿಂದ ಹಳೆಯ ಕಾಲ ಥರ ಪ್ರಕೃತಿಯೊಟ್ಟಿಗೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗೋದು ಬದಲಿಗೆ ಈಗ ಜೀವ ಇಲ್ಲದ ವಸ್ತುಟ್ಟಿಗೆ ಕನೆಕ್ಟ್ ಆಗ್ತಿದ್ದೀವಿ. ಕೆಲವರು ಅನಿಸ್ತಾರೆ, ನಮಗೆ ಈಗ ಮೊಬೈಲ್ ಅಡಿಕ್ಷನ್ ಆಗಿದೆ, ನಮಗೆ ಇದನ್ನು ಚೇಂಜ್ ಮಾಡಲಿಕ್ಕೆ ಆಗುದಿಲ್ಲ. ಆದರೆ ಇದನ್ನು ತೆಗಿಲಿಕ್ಕೆ ಆಗ್ತದೆ. ಹೇಗಂದರೆ, ಈಗ ಪೇರೆಂಟ್ಸ್, ಈಗ ನಾವು ನಾರ್ಮಲ್ ಆಗಿ ನೋಡೋದು ನ್ಯೂಕ್ಲಿಯರ್ ಫ್ಯಾಮಿಲಿ. ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ ಮನೆಯಲ್ಲಿ ಜಾಸ್ತಿ ನೋಡೋದು ಒಂದೇ ಮಗು. ಆಗ ಇಬ್ಬರು ಸಹ ಪೇರೆಂಟ್ಸ್ ವರ್ಕಿಗೆ ಹೋದರೆ ಮಕ್ಕಳು ಎಲೋನ್ ಆಗಿರ್ತದೆ. ಮತ್ತು ಬಂದಾದ್ಮೇಲೆ ಸಹ ಸೀರಿಯಲ್ ಇಲ್ಲಾಂದರೆ ವರ್ಕ್ ಮಾಡುವಾಗ ಮಕ್ಕಳಿಗೆ ಏನು ಫೀಲ್ ಆಗ್ತದೆ? ಲೋನ್ಲಿನೆಸ್ ಆಗ್ತದೆ. ಆದರೆ ಅದರ ಬದಲಿಗೆ ಮಕ್ಕಳೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ ಅವರೊಟ್ಟಿಗೆ ಮಾತಾಡಿದರೆ ಅವರಿಗೊಂದು ಎಕ್ಸೈಟ್ಮೆಂಟ್ ಆಗ್ತದೆ. ಇಲ್ಲಾಂದ್ರೆ ಯಾವುದೋ ಆ್ಯಕ್ಟಿವಿಟೀಸ್ಗೆ ಅವರನ್ನು ಇನ್ವಾಲ್ವ್ ಮಾಡಿದರೆ ಅವರಿಗೊಂದು ಕ್ರಿಯೇಟಿವಿಟಿ ಥಿಂಕಿಂಗ್ ಬರ್ತದೆ. ನೀವು ಸಹ ಪೇರೆಂಟ್ಸ್ ಮೊಬೈಲ್ ನೋಡೋದು ಬಿಟ್ಟು ಜಾಸ್ತಿ ಆ್ಯಕ್ಟಿವಿಟೀಸ್ ಇಲ್ಲಾಂದರೆ ಪುಸ್ತಕ ಓದಿದರೆ ಅವ್ರು ಸಹ ಸೇಮ್ ಹ್ಯಾಬಿಟ್ ಮಾಡ್ತಾರೆ. ಯಾಕಂದರೆ ಮಕ್ಕಳು ಮಾಡೋದಕ್ಕಿಂತ ಜಾಸ್ತಿ ನೋಡಿ ಕಲಿತಾರೆ. ಅದಕ್ಕೆ ನಾವು ಸಹ ಮೊಬೈಲಿಗೊಂದು ಸ್ಟಾಪ್ ಮಾಡುವ, ಮತ್ತು ಮಕ್ಕಳೊಟ್ಟಿಗೆಲ್ಲ ಆಟ ಆಡ್ಕೊಂಡು ಖುಷಿಯಾಗಿರೋಣ. Thank you.